ಹೆಂಗ
ಅವ್ರ ಹೆಂಗ್ ನನ್ನ
ತಾಂದನೆ ಯಾಕೆ ಕೊಡ್ತೇವೆ ಕೇಳ್ದ ಹಾಗೆ ಮಗ ಅವ ವಿಷಯ ಗೊತ್ತಾಗ ನೀವೆಲ್ಲಿ ಯಾವ ಬದಿಗೆ ಹೋಗಿರಿ?
ಏ ಇಲ್ಲಿ ಬಾರಲ್ಲ,
ಅಲ್ಲ, ನೀವು ಇಲ್ಲಿದ್ದೀರಾ ಅಂತ ಮನೇಲಿ ಮಲ್ಕೊಂಡಿದ್ರ?
ಇಲ್ಲಿ ಬಾರಲ್ಲ.
ಅಮ್ಮಕ್ಕ
ನಾವು
ಹೆಂಗೆ ಕೇಳ್ಕೋಬೇಕು, ಅದಕ್ಕೆ ಕೇಳಿದ್ರ ಹೇಳಿ ಬಂದದ್ದು ನಾನು.
ನಾವು ಇಲ್ಲಿ ಬಾರ, ನಾ ಸುಧಾರಿಸ್ತೆ ಬಾರ, ಇಲ್ಲಿ ಬಾರ, ಇಲ್ಲಿ
ಸಂಗೀತಗಾನಂತೆ. ಹಾ, ಅದು ಕೊನೆಗುಂಟು, ನಂಗೆ ಗೊತ್ತು. ಸಂಗೀತ ಹಂಗ ಹಂಗೆ. ಹಾ, ಅದು ಯಾಗ ಪಾಪ ನೀವಂಕ ಬಂದಿನಿ ಹಾಗೆ ಮಾಗೋಗಿ ನಿಮ್ಮ ಸಂಬಳ ನಂಗೆ ಕೊಟ್ರ? ಹಾ, ನಿಮ್ಮ ಹೋಟೆಲ್ಲೇ ಮಾಡು. ಅಲ್ಲ, ಸರಿ ಮಾತಾಡ್ಲಿಕ್ಕೆ ಆಗುಲ್ಲ, ಸಂಶಯ ಆಗ್ತದೆ. ನಾ ಸಂಗೀತ ಮಗುಗ.
ಇಲ್ಲಿ ಬಾರ, ಇಲ್ಲಿ.
ಬರ್ಲಿ ಬರ್ಲಿ ಒಂದು ಸಂಗೀತ.
ನಂಬದಿಗೆ
ಆ
ನಂಬದಿಗೆ ನಂಬದಿಗೆ ಹೊಸ ಮನೆಗೆ ನಾವು ಗೊಂಬೆ ಇಡುವುದಿಲ್ಲ, ಯಾಕೆಂದ್ರೆ ಸಾಕಾಗುವುದಿಲ್ಲ.
ನಮಗೆ ಹಾ ಹಾ ಹಾ.
ಈ ಘೋರ ಮುಖವನ್ನೇ ಇಡುವುದು ನಾವು, ದೃಷ್ಟಿ ಬೀಳುವುದಿಲ್ಲ ಅಂತ.
ನಿನ್ನ ಮುಖ ನೋಡಿ ಹೇಳಿದ್ದು.
<laughs> ಯಾರ್ದು ಅಂತ ಬೇಡ, ಕೇಳುವವ್ರಿಗೆ ಗೊತ್ತಾಗ್ತದೆ.
ಹಾ.
ನಾವು ಸುಮ್ಮನೆ ವಾದ ಮಾಡುವುದು ಯಾಕೆ?
ಏ ಯಾರೋ ನೀನು?
ಬಾಗಿಲು
ಏಯ್ ಏನ ನಿಮ್ಮ ನಾಡಿನಲ್ಲಿ ಬಾಗಿಲನ್ನೇ ತಿನ್ನುದಾ?
ಯಾಗೋ ಅದಲ್ಲ ಮಾಡಲ್ಲ.
ನೀ ಹೇಳಿದೆಲ್ಲ. ಆ
ಇಲ್ಲಿರುವ ಈ ಬಾಗಿಲಿಗೆ ನಾಗೆ ಭಕ್ತ.
ಬಾಗಿಲ ಭಟ. ಏ ನಿನ್ನ ಕೆಲಸ ಏನೇ ಇದು?
ಎಂಕಗೋ ಎಂಕ ಇದು?
ಏನ್? ನಿಲ್ಲು ನಿಲ್ಲು ನಿಲ್ಲು, ನನ್ಗೆ ವಿಷಯ ಗೊತ್ತುಂಟು.
ಆ ಆ ಆ ಎಂಕಗೋ ಹಂಗ
ಬಾಗಿಲ ಭಟ ನೀನು. ಇದು ಎಂಥದ್ದ? ನಿನ್ನನ್ನು ಇಲ್ಲಿ ನಿಲ್ಲಿಸಿದ್ದಾರಲ್ಲ, ಆಡಿದ ಮಾತೇ ಮತ್ತೊಬ್ಬರಿಗೆ ಅರ್ಥ ಆಗುವುದಿಲ್ಲ.
ಹಂಗ
ಇದೆಂತ ಸ್ವಯಂ ರಾಗುವ ನಿನಗೆ?
ಅಯ್ಯೋ ಗೊಕ್ಕಿಂಗ ಹೆಂಗ ಹಂಗ
ಆ
ಎಂತ
ಇದು ಇದಕ್ಕೆ ತುದಿಗೆ ವಂಚಿಸೋದು ಅದು ಸ್ವಯಂ ಪೊಯ್ ಅಂತ ಕೇಳಿದ್ರೆ ಪೊಯಂ ಪೊಲೆ
ಹಾ ಹಾ ಪೊಯ ಪೊಯ್ಯ ನೀ ಹೇಳಿದಿಲ್ಲ ಪೊಯ್ ಪೊಯ್.
ಪೊಯ್ ಪೊಯ್ ನೀನು ಪೊಯಂ ಪೊಲೆ ಅನ್ನ ಅಜ್ಜ, ಆಮೇಲೆ ಅಪ್ಪಯ್ಯ, ಈಗ ನಾನು, ಮುಂದೆ ಮಗ, ಈಗ ಪಯಂ ಪೊಯೆ
ಹಾ ಪೊಯ್ ಪೊಯ್ಯ
ಪರಂಪರೆ.
ಆಗಿಂಗಾಗಿಕ್ಕಗ್ಗು ಹಾಗಂಕ ಈ ಕೊಂಗೆ ಇಕ್ಕು, ಈ ಕೊಂಗೆ ಇಕ್ಕು
ಹೌದಾ? ಹಾ, ನಾನ್ ಕೇಳುದು ಅದು ಮೊದಲು. ಹಾ, ಬಾಗ್ಲಲ್ಲಿ ನಿಂತಿದ್ಯಲ್ಲ,
ಆ
ನಾನ್ ಕೇಳುವುದದೇ. ಇದ್ದವರಿಗೆ ತೊಂದರೆ ಕೊಡುವುದರ ಬದಲು ಉದ್ಯೋಗವನ್ನೇ ಒಂದು ಬಿಡಬಹುದಿತ್ತು.
ಹಾ ಕುಪ್ಪ ಇಲ್ಲ ನಿಮ್ಮ ಅಪ್ಪಯ್ಯ.
ಯಾವ ಕುಪ್ಪಾಯಿನ? ಮತ್ತೆ ಕುಪ್ಪಾಯ ಅಂದಿದಲ್ಲ.
ಅದು ಉಪಾಯ ಇಲ್ಲ.
ಉಪಾಯ ಇಲ್ಲ.
ಯಾಕೆ ಕೇಳಿದ್ರೆ ಪರಂಪರೆ.
ಪರಂಪರೆ
ಅದೇ ಹಿಂದೆ ಮುಂದೆ ಎಲ್ಲ
ಒಂದರ ನಂತರ ಬರಬೇಕು ಅದು.
ಅದಕ್ಕೆ ಹೇಳಿದ್ದು ಮೊದಲೇ ಕೇಳುವುದು ಯಾವ್ದು?
ಯಾವುದು?
ಹಾಗಿದ್ರೆ ಹೀಗಿದ್ರು ವೈದ್ಯರಿಗೆ ಅಂತ ತೋರಿಸಲಿಲ್ಲ.
ನಾನ್ ಕೇಳುವುದದೇ.
ನೀವು ಕೇಳ
ಪೈ ಪೈ ರೋಗ ಎಂತದ್ದ?
ವೈದ್ಯರು ತೋರಿಸಿದ್ದೆ ಮಾರ.
ಏನ್ ಹೇಳಿದ್ರು?
ಅದು ಕುಂಕುಮ.
ಯಾವ ಕುಂಕುಮಾಸ?
ಕುಂಕುಮ.
ಅದೇ ಯಾವ ಕುಂಕುಮಾಸ?
ಇವಾಗ
ಬೇಡ ಬೇಡ.
ಕೊಡಲೆ.
ಹೆಂಗ?
ದುರ್ಮಾಂಸ.
ಮುಂದೆ ಬಂದು ಸಾಕು.
ನಿಲ್ಲು. ಉಳಿದವರಿಗೆ ತೊಂದರೆ ಕೊಡುವುದರ ಬದಲು ವೈದ್ಯರಿಗೆ ತೋರಿಸಿದಾಗ ಏನು ಹೇಳಿದ್ರು?
ಹೂಗ ಕತ್ತರಿಸಬೇಕು ಅಂದು.
ಯಾವುದನ್ನ?
ಯಾವ ಹೂವ?
ಹೂಗ.
ಅದೇ ಯಾವ ಹೂವು?
ನಿಂಗೆ ಕೆಂಡು ಸಂಪಿಗೆ ಮಾರಾಯ.
ಮತ್ತೆ ಹೇಳಿದಿಲ್ಲ ಹೂವು.
ಹೂಗು ಹೂಗು ಹೂಗ.
ತಡಿಯ ಮೂಗಲ್ವಾ? ನಿನ್ನ ಭಾಷೆ ಯಾರಿಗೂ ಅರ್ಥ ಆಗುವುದಿಲ್ಲ. ನಿನ್ನಂತವರು ನನಗೆ ಕೆಲವರು ಸಿಕ್ಕಿದ್ದಾರೆ. ಹಾಗಾಗಿ ನಿನ್ನ ಅಂತವರ ಒಡನಾಟದಿಂದ ಕೆಲವು ತಿಳ್ಕೊಂಡಿದ್ದೇನೆ.
ಹಂಗ ಕತ್ತರಿಸ್ಬೇಕಂದ.
ಮೂಗನ್ನ ಬಿಸಾಡ್ಬೇಕಿತ್ತ.
ಇಡೀ ಮುಖಕ್ಕೆ ಒಂದು ಹೂಗ.
ಇಡೀ ಮುಖಕ್ಕೆ ಒಂದೇ ಹೂವ?
ಒಂದೇ.
ಇಡೀ ಮುಖಕ್ಕೆ ಯಾಕೆ?
ಕತ್ತರಿಸುವಾಗಿಲ್ಲ. ಕತ್ತರಿಸುವಾಗಿಲ್ಲ, ಒಂದೇ ಹೋಗು.
ಒಂದು
ಅಹಂಕಾರಕ್ಕೆ.
ಅಹಂಕಾರಕ್ಕಾದ್ರೆ ಕತ್ತರಿಸಿ ಬಿಸಾಡು.
ಏ ಗಂಗವ ಚಂಗ ಚಂಗ ಅಹಂಕಾರ.
ಮುಖದ ಅಲಂಕಾರಕ್ಕೆ ಮೂಗು ಚಂದ. ನಿಜವಾಗಿ ಹೇಳ, ನಿನ್ನ ಮುಖಕ್ಕೆ ಇದನ್ನು ಮೂಗು ಉಂಟಲ್ಲ, ಕತ್ತರಿಸಿ ಬಿಸಾಡುವಾಗ ಉದ್ಯೋಗ ಬಿಡಬೇಕಿತ್ತು ಅಂತ ಹೇಳಿದ್ನಲ್ಲ, ಅದೇ ಮೊದ್ಲೇ ಹೇಳ್ದೆ ನೀನು ಪರಂಪರೆ ಅಂತ.
ಅದನ್ನ ಕತ್ತರಿಸುವಾಗಿಲ್ಲ. ಅದಕ್ಕೆ ಅದೇ ಕುಪ್ಪ ಇಲ್ಲ ಪರಂಪರೆ.
ಇಲ್ಲಿ ಹೇಳುವುದು ಅದು. ಹೌದಾ?
ನಾ ಮೊದ್ಲು ಅಣ್ಣ ನಮಸ್ಕಾರ ನಿಮ್ಗೆ.
ಮತ್ತೆ ಬೇಡ.
ನಂಗೆ ಬಹಳ ಸಂತೋಷ ಆಯ್ತು ಇವತ್ತು. ಯಾಕೆಂಗೆ ತಾವೇನೋ ಮಾಡ್ತೇವೆ, ಇನ್ನೊಬ್ಬರ ಮೇಲೆ ತಲೆ ಮೇಲೆ ಹಾಕು, ನಾ ಇವತ್ತೇ ಕಂಡದ್ದು.
ಸುಮ್ಮನೆ ಇರ್ತೇನೆ. ಉದ್ಯೋಗ ಬಿಡ್ಬೇಕು ಅಂತಲ್ಲ ಗತಿ ಇಲ್ಲ, ಪರಂಪರೆ. ನಿನ್ನ ಅಜ್ಜ
ಪಿಜ್ಜ ಎಲ್ಲ ಮಾಡ್ಕೊಂಡ್ ಬಂದ.
ಮಾಡ್ಕೊಂಡು ಬಂದಿತ್ತು.
ಇವಾಗ ನೀವು ಹೆಂಗ್ ನಿಕ್ಕಿ ಅಂತ ಗೊತ್ತುಂಟ?
ಯಾರು?
ನೀವು
ನಾಡ್ ಯಾವುದು ಕೇಳಿದ್ ನಾನು? ನಾಡ್ ಯಾವುದು?
ಮಾಹಿಪಕಿ.
ಅದು ಯಾವ ಪೊಕ್ಕಿ?
ಗೇಷ ಗೇಷ.
ಯಾವ್ದ?
ಮಾಹಿಪಕಿ ಗೇಷ.
ಅದೇ ಅದು ಯಾವ ಪೊಕ್ಕಿಯ?
ಮಾಹಿಷ್ಮತಿ ಇರ್ಬೇಕು ಅಲ್ವೇನಾ?
ಗೇಷ.
ಆಡನ್ನಾಳುವಂತ ದೊರೆ ಯಾರ?
ಕಾಕಪಿ ಕಾಗುಂಗ.
ಒಡೆಯ ಹೆಚ್ಚು ಕಡಿಮೆ ಆಯ್ತು ನಾ ಬಂದದ್ದು.
ಹೆಂಗ?
ಇಲ್ಲಿ ಒಡೆಯ ಕಾಕಪಿ ಕಾಗುಣ ಅಥವಾ ಕಾಕಪಿ ಕಾರ್ಜುನ?
ಕಾಕಪಿ ಕಾಗುಂಗ.
ಅದೇ ಕಾಕಪಿ ಕಾರ್ಜುನ.
ನನಗೆ ಕೆಲವೊಂದು ಒಡನಾಟದಿಂದ ಅರ್ಥ ಆಯ್ತು. ಕಾರ್ತವೀರ್ಯಾರ್ಜುನ. ಹೌದಾ? ಈಗ ನಾವು ಅವನನ್ನು ನೋಡ್ಬೇಕಿತ್ತು.
ಈಗ ನೋಡು. ಈಗ
ನೀನ್ ಯಾರು? ನಿನ್ ಕೆಲಸ ಏನು ಇಲ್ಲಿ?
ಸಂಗೀತಗಾರ.
ಒಡೆಯ ಒಳ್ಳೇದಾಯ್ತು, ಸಂಗೀತಗಾರ ಅಂತೆ. ಮಾರ್ಗದ ಆಯಾಸದಿಂದ ಪರಿಹಾರಕ್ಕಾಗಿ ಒಂದು ಸಂಗೀತ ಬರ್ಲಿ ಬರ್ಲಿ, ಸಂಗೀತ ಬರ್ಲಿ.
ಯಾಗ?
ನೀನ್
ನಾನು
ಹೋಗಿಯಾ?
ಹೆಂಗ ಹೆಂಗ
ಅವ್ರೇ ಅಂಕನ
ತಾಂದನೆ ಯಾಕೆ ಕೊಟ್ಟೆ?
ಏ ಇಲ್ಲಿ ಬಾರಲ್ಲ,
ಹೇಗ ಹಾಗೆ ಮತ್ತೆ ಹಂಗ ಅವಾಗ ವಿಷಯ ಗೊತ್ತಾಕ ನೀವೆಲ್ಲಿ ಯಾವ ಬದಿಗೆ ಹೋಗಿರಿ? ಅಲ್ಲ, ನೀವು ಇಲ್ಲಿದ್ದೀರಾ ಅಂತ ಮನೇಲಿ ಮಲ್ಕೊಂಡಿದ್ರ?
ಇಲ್ಲಿ ಬಾರಲ್ಲ.
ಅಮ್ಮ ಅಮ್ಮಕ್ಕೆ ನೀವು ನಾನು ಎಂಕ ಕೇಳ್ಕೋಬೇಕು, ಅದಕ್ಕೆ ಕೇಳಿದ್ರ ಹೇಳಿ ಬಂದದ್ದು ನಾನು.
ಇಲ್ಲಿ ಬಾರ, ನಾ ಸುಧಾರಿಸ್ತೆ ಬಾರ, ಇಲ್ಲಿ ಬಾರ, ಇಲ್ಲಿ
ಸಂಗೀತಗಾರನಂತೆ. ಹಾ, ಅದು ಕೊನೆಗುಂಟು ನಂಗೆ ಗೊತ್ತು. ಸಂಗೀತ ಹಂಗ ಹಂಗೆ. ಹಾ, ಅದು ಯಾಗ ಪಾಪ ನೀವಂಕ ಬಂದಿನಿ ಹಾಗೆ ಮಾಗೋಕೆ ನಿಮ್ಮ ಸಂಬಳ ನಂಗೆ ಕೊಟ್ರ? ಹಾ, ನಿಮ್ಮ ಹೋಟೆಲ್ಲೇ ಮಾಡು. ಅಲ್ಲ, ಸರಿ ಮಾತಾಡ್ಲಿಕ್ಕೆ ಆಗುಲ್ಲ, ಸಂಶಯ ಆಗ್ತದೆ. ನಾ ಸಂಗೀತ ಮಾಗುಗ.
ಇಲ್ಲಿ ಬಾರ, ಇಲ್ಲಿ.
ಬರ್ಲಿ ಬರ್ಲಿ, ಒಂದು ಸಂಗೀತ ಬರ್ಲಿ.
ಎಲ್ಲ ಸರಿ, ಇವತ್ತಟ್ಟು ಸರ್ವನಾಶ, ಸರಿ ಯಾವುದು ಇಲ್ಲ. ಓಯ್, ಇಲ್ಲಿ ಬನ್ನಿ. ನಾನು ಸಂಗೀತ ಹಂಗ
ಮತ್ತೆ
ನೀವು ಈ ಹೇಳಿದ್ದನ್ನು ಅಲ್ಲಿ ತಗೊಂಡೋಗಿ ಹೇಳೋದು, ಅಲ್ಲಿ ಹೇಳಿದ್ದನ್ನು ತಂದು ಇಲ್ಲಿ ಹೇಳೋದು.
ಅಂದರೆ ಸಂದೇಶಚರ, ಸಂದೇಶಚರನೇ,
ಕೇಳಲು ಸಂದೇಶ ಚರನೆ ಕೇಳಲು ನಿನ್ನೊಡೆಯಂಗೆ ಬಂದಿಬುದ ದುರಕ್ಕೆ ಶೀಘ್ರದಲ್ಲಿ, ಬಂದಿಬುದ ದುರಕ್ಕೆ ಶೀಘ್ರದಲ್ಲಿ, ಬಂದಿಬುದ ದುರಕ್ಕೆ ಶೀಘ್ರದಲ್ಲಿ.
ಸಂಗೀತಗಾರಲ್ಲ, ಸಂದೇಶಕರ. ಎಷ್ಟು ಅಧಿಕ ಪ್ರಸಂಗ ನಿನಗೆ.
ಹೆಂಗಂಗೆ
ಇಲ್ಲಿ ಹೇಳಿದ್ದನ್ನು ಅಲ್ಲಿ ಮುಟ್ಸುವ, ಅಲ್ಲಿ ಹೇಳಿದ್ದನ್ನು ಇಲ್ಲಿ ಮುಟ್ಸುವ, ಅಷ್ಟೇ ಕೆಲಸ ಅಲ್ವಾ?
ಹಂಗೆ ಹಿಂಗಂಗೆ. ಹಾ,
ಹೋಗಿ ಹೇಳು ನಿನ್ನ ಒಡೆಯಂಗೆ,
ಹೆಂಗ
ಬಂದಿಹನು ಲಂಕಾನಾಥ.
ಲಂಕಾನಾಥ
ನಾಥ ಅಲ್ಲ, ಲಂಕಾನಾಥ.
ಯಾವ್ದನಾಥ?
ಸುಳ್ಳೆಲ್ಲ ಮಾಡಲ್ಲ, ನೀವು ಭಯಂಕರ ಮಾತಾಡ್ತೀರಲ್ಲ.
ಏನು?
ಈಗ ನೀವು ಯಾಂಗ
ರಾವಣೇಶ್ವರ.
10 ತಲೆ ರಾವಣ.
ಲಂಕೇಶ ಮಾರಲ್ಲ, ನಿಮ್ಮ ಬಗ್ಗೆ ಭಯಂಕರ ಕೇಳಿದ್ದೆ.
ಹಾ, ಏನ್ ಕೇಳಿ ಏನಂತ?
ಯಾವಾಗ ಸುದ್ದಿ ಬಂದಿತ್ತು ನಂಗೆ, ಲಂಕೇಶ ಹೋದ.
ಏ ಪಾಪಿ, ಲಂಕೇಶ ಹೋದ ಅಂದ್ರೆ ಜೀವ ಸಮೇತ ಹೋದ ಅಂತಲ್ಲ.
ಹೌದು ಮಾರಲ್ಲ, ಭಯಂಕರ ಪ್ರಚಾರ ಆಯ್ತು ಒಂದ್ಸಲ. ಅಲ್ಲ, ಜೀವ ಸಮಯಕ್ಕೆ ಹೋಗ್ದು.
ಹಾ, ಮತ್ತೊಂದು ಬದಿಗೆ ಹೋದ.
ಹಾಗೆ ಜೀವ ಬಿಟ್ಟು ಹೋದ ಅಂತಲ್ಲ, ಜೀವ ಸಹಿತವಾಗಿ ಆ ಲಂಕೇಶ ಪುಸ್ತಕದ ವಿಮಾನಲ್ಲಿ
ಹಾ ಹಾ, ಮತ್ತೊಂದು
ಯಾವ್ದ
ಪುಸ್ತಕ ಅಲ್ವಾ?
ಹಾ ಅವ ನೀವು ತಗೊಂಡು ಹೋಗ್ತಾರಲ್ಲ.
ಯಾವ ಪುಸ್ತಕಟೇನಾ?
ಅವ ವಿಷಯ ನಮ್ಮ ಕೇಳಿದ್ದಾನೆ,
ಹಾ, ಹೋಗಿ ನಂಗೆ
ಹಾ, ಆದ್ರೆ
ಅವನೇ ಗೊತ್ತಿಲ್ಲದೆ ಅಲ್ವೋ.
ಮ್ಯಾಲ ನೀವು ಹೋದ್ರ
ಪುಷ್ಪಕ ವಿಮಾನ
ಮ್ಯಾಲಿಂದ ಹೋದ ಕೂಡ ಸುದ್ದಿ ಬಂತ, ಲಂಕೇಶ್ ಹೋದ ಲಂಕೇಶ್ ಹೋದ ಅಂತ.
ಎಲ್ಲಿಗೆ ಅಂತ ವಿಷಯ.
ಎಲ್ಲಿಗೆ ಅಂತ ಗೊತ್ತಿಲ್ಲ.
ಹೌದಾ?
ಹಾಗಾಗಿ ನಾ ಕೇಗಿಗೆ ನೀವು ಧಾವನ
ರಾವಣೇಶ್ವರ.
ಏನು ಪೊಂಗಿ
ಏ ಇಲ್ಲಿ ಬಾರ.
ಈಗ ಸಿಗ್ತದ?
ಯಾವ ಹೆಂಕಂಗ ಭಂಗಿಯ?
ಎಷ್ಟು ಕೊಡ್ಬೇಕು? ಭಂಗಿ ಹಾ, ಯಾರು ಹೇಳ್ಬೇಡ, ನಂಗೊಬ್ರಿಗೆ.
ಅಲ್ಲ, ನಿನ್ನ ನೋಡೇ ಗೊತ್ತಾಯ್ತು. ರಕ್ಕಸಾದ್ರೂ ಬತ್ತಿ ಬತ್ತಿ ಊದ್ಬತ್ತಿ ಆದಾಗ ಇದು ಭಂಗಿ ಪ್ರಕರಣದವ ಅಂತ ನಂಗೆ ಗೊತ್ತಾಯ್ತು.
ತೊಂದ್ರೆ ಇಲ್ಲ,
ನೀನಂತಲ್ಲ ಮಾರಯ್ಯ, ಈ ಕ್ಷೇತ್ರದಲ್ಲಿ ಕೆಲವು ಭಂಗಿ ಸೇರ್ಕ ಬಂದ್ರೆ ನಿಲ್ಲುವುದು.
ಏ,
ಯಾಕಂದ್ರೆ ಸತ್ಯ ಹೌದು, ನಾನು ಓದಿದೆ. ಅವ್ರು ಪಾಪ ಬಂದು ರಂಗದಲ್ಲಿ ನಿಂತು ವೇದಿಕೆ ಮೇಲೆ.
ನನ್ನೊಟ್ಟಿ ಬಂದವರೆಲ್ಲ ಹಾಗೆಲ್ಲ ಬರುವುದಿಲ್ವಾ?
ಅಲ್ಲ, ನಿಮ್ಮೊಟ್ಟಿಗೆ ಬಂದವರು ಹೀಗಲ್ಲ, ಮತ್ತು ಹೆಚ್ಚು ನಂಗೆ ಗೊತ್ತುಂಟು.
ನನ್ನೊಟ್ಟಿ ಬರುವವರ
ಯಾಕೆಂದ್ರೆ ನೀವು ರಾವಣ ಹೌದಲ್ವಾ ಅಂದ್ಮೇಲೆ ಮುಗೀತು.
ರಾವಣೇಶ್ವರ.
ನಂಗೆ ನಿಮ್ಮ ಬಗ್ಗೆ ಎಲ್ಲ ವಿಷಯ ಗೊತ್ತುಂಟು.
ಹಾ ಹಾ,
ಯಾಕೆ ಹೇಳ್ತೇನೆ, ಇವರು ಹೀ ಬಂದ್ಕ ಹಿಂಗೆ ಮಾತು ನಿಂತ್ಕೊಳ್ಳೋದು, ಬಲ ಇಲ್ಲ, ಭಂಗಿ ಎಲ್ದೆ ಎಲ್ದೆ ಎಲ್ದು ಸ್ವಯ ಇಲ್ಲ
ಅಲ್ಲ ಅಲ್ಲಾಡ್ಸಿ ಥೂ,
ಅದು ನನಗೆ ತಂದ್ಕೊಡ ನೀನು ಬೇಗ.
ಅದ ಹಾಗಲ್ಲ.
ಮಾತಾಡ್ತೇವ.
ನೀನ್ ಕೇಳು,
ಅದಲ್ಲ ಮಾರಾಯ, ಈ ಭಂಗಿ ಅಲ್ಲ, ಏನ್ ಭಂಗಿ?
ಮತ್ತೇನ ಮತ್ಯಾವ ಭಂಗಿ?
ಏನು ಬನ್ನಿ ನೋಡು, ಕೆಲವರದಾತ ನಮ್ಗೆ ಗೊತ್ತು.
ಹಾಗೆ ಹಾಗೆ ಹಾಗೆ. ಹಾ,
ಹೌದಾ? ಒಡೆಯನಲ್ಲಿ ಹೇಳು, ಕನಕಲಂಕಾಧೀಶ್ವರ ಸಮರಕ್ಕೆ ಬಂದಿದ್ದಾರೆ.
ಹಾ, ಮೊಸರ,
ಯಾವ ಮೊಸರ?
ಮೊಸರ
ಏ ಮೊಸರ, ಮೊಸರು ಉಂಟ ನಿಮ್ಮ ನಾಡಲ್ಲಿ?
ಮೊಸರ
ಸಮರ ಯುದ್ಧ,
ಉಗ್ಗ
ಯಾ
ಉಗ್ಗ ನೀನು,
ಹಂಗ ಹೊಂಗ ನಮ್ಮ ಒಡಗಿನಲ್ಲಿ ಯಾಕೋ ಮಾಡ್ದ ದಾನೇಂದ್ರಕ್ಕೆ?
ಹೊಡೆದಾಟ ನಿನ್ನ ಒಡೆಯನಲ್ಲಿ
ಏ
ನಿನ್ನ ಅಪ್ಪ ಅವ.
ಯಾತುದಾನೇಂದ್ರ ಕೇಳಿಲ್ಲೆಮ್ಮ ನಗರದೊಳು, ಯಾತುದಾನೇಂದ್ರ ಕೇಳ್ ಇಲ್ಲೆಮ್ಮ ನಗರದೊಳು, ಭೂತಳೇಶ್ವರನು ನಾರಿಯರ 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 ನಾರಿಯರ, ಭೂತಳೇಶ್ವರನು ನಾರಿಯರ
ಏನ
ನಾರಿಯರ, ಪುರಾತ ಸಗವನ ಕೈದಿಗನು ಬರುವ ಅರೆಗಳಿಗೆ ನೀ ತಡೆ, ರಾತ ಸಗವನ ಕೈದಿಗನು ಬರುವ ಅರೆಗಳಿಗೆ ನೀ ತಡೆ, ನೀ ತಡೆ, ನೀ ತಡೆ,
ಆ
ಏನ
ನೀ ತಡೆವುದೆನಲಿಂದನ ಸುರ. ನೀ ತಡೆ, ನೀ ತಡೆ.
ಹೋಯ್ ನಮಸ್ಕಾರ.
ಹಾ ಹಾ ಹಾ,
ನೀವು ನಮ್ಮ ಒಡೆಯಂದ ಕಾಕಪಿಕಾಂಗ ಯುಗಕ್ಕೆ ಬಂಗಕ್ಕ
ಕಾರ್ತವೀರ್ಯಾರ್ಜುನನಲ್ಲಿ ಏನಾಯ್ತು?
ಎಂಕ ಮಗು ಮಗ ಅವಂಗ ಹಿಂಗ
ಏ ದೇವ್ರೆ, ಏನಾಯ್ತು ಅವರಿಗೆ?
ಹೆಂಗಂಗ?
ಯಾವ ರೋಗ ಬಂದು ಸತ್ತೋದ್ರು?
ಹಾ, ಮಾರಕ ಕಾಯಿಲೆ ತುತ್ತದ್ದು ನೀನ್ ಮನೆ ಎಂತ ಅಸಂಬದ್ಧ ಮಾತಾಡ್ತೆ.
ಮತ್ತೆ ಹೇಳಿದ್ಯಲ್ಲ, ಇಲ್ಲ ಅಂತ ಹೇಳಿದೆಲ್ಲ. ಮತ್ತೆ
ಕಾಕಪಿ ಕಾಂಗ ಮಾತಾಡ ಇಲ್ಲ ಅಂದ್ರೆ ಹೋದ್ರು ಹತ್ತ ಅಂತ ಅರ್ಥವ.
ಮತ್ತೆ
ಅವ್ರು ಇಲ್ಲಿಲ್ಲ,
ಎಲ್ಲಿ ಹೋಗಿದ್ದಾರೆ?
ನಿಂಗ್ಯಾಕ?
ಏ ಏ ಅವ್ರಿಗೆ ಕೇಳ,
ನನಗ್ ಬೇಕು ಅದು.
ನಿಂಗ್ಯಾಕ
ಏಯ್ ಮತ್ತದೇನೆ ಕೇಳಬೇಡ, ಅವ್ರಿಗೆ ಬೇಕು.
ನನಗ್ ಬೇಕು.
ಕಾಗೆ ಮಗ ಹೆಂಗ ಕಮ್ಮಿ ಮಗ ಹೆಂಗೆ ಕುಮ್ಮಿ ಹೆಂಗ?
ಮತ್ತೆ
ಹಾ, ಜನದಾಕಿಯ ಬಾಂಗೆ ಜಲದ ಗಂಗೆಯ ಬಾ ಜಲಕ್ಕಿಡ.
ಯಾವ್ದ ಯಾವ್ದದ?
ಇವತ್ತು ತಿನ್ನಾಕ್ರ ಪ್ರಶ್ನೆ ಬೇರೆ.
ಬೇಡ ಬೇಡ, ಸಾಕು.
ಜಲದಾಕಿಯ ಬಾಗೆ ಜಲದ ಗಂಗೆಯ ನೀಲೋಕ ಆಗುವ ಬಾಗಿ ಕಟ್ಟಿ.
ಏ, ಇದು ಯಾವ ನರ್ತನವ? ಇದು ಯಾವ ನರ್ತನ?
ಹಾ, ಅದು ನಿಂಗೆ ಬೇಡ ಒಗ್ಗ ಅಭಿನಯ.
ಅವನ ಮಾತು ಅರ್ಥ ಆಗ್ಲಿಲ್ಲ ಎನ್ನುವ ಕಾರಣದಲ್ಲಿ
ಹಾ.
ಹಾ ಹಾ, ನಿನ್ನಕ್ಕ
ಅಭಿನಯ ಮಾಡಿ ತೋರಿಸಿದ್ದ. ನೀರಾಟ ಅಲ್ವೇನೋ ಮತ್ತೆ?
ಹಾ ಬಗೆ ಅಗತ್ಯಂಗ ಮಂಗ್ವಿ ಹಂಗ
ಏ, ಯಾವ್ದು ವಣವ?
ವಂಗ್ವಿ ಹಂಗ
ಯಾವ ವಣ ವ್ಯವಹಾರ?
ಹಾಗೆ
ಹಾ.
ಅದೆಲ್ಲ ಹಾಕ್ಬಾರ ಮಾರಾಯ. ಅವು ಸಾಯೋ ಆ ಬೆಳಕೆಲ್ಲ ಹಾಕ್ತಿದ್ದ ಮಾರಲ್ಲ ನನ್ನ ಮುಖಕ್ಕೆ.
ಎಲ್ಲಿ ನಿನ್ನ ಒಂದು ನೋಡುವ ಅಂತ.
ಹಂಗಲ್ಲ, ನಾಳೆ ಅದೆಲ್ಲ ಲೆಕ್ಕ ನಂಗೆ ಬರ್ದ್ರು ನಂಗೆ ಹೆದರಿಕೆ.
ಆದ್ರೂ ಒಂದು ಆ ವಿಭಾಗದಲ್ಲಿ ನೀನು ಸೋಲುವುದಿಲ್ಲ, ನನಗೆ ವಿಶ್ವಾಸ ಉಂಟು.
ಹಾ, ಇನ್ನು ಗೊತ್ತಾಗಲಿಲ್ಲ.
ಆ
ಗ ಗ ಮೇ ಗ ಗ ಗಂಗ ಗಂಗೆ
ಶಾಲೆ
ಸರಿ ಆಯ್ತಾ? ಸರಿ ಆಯ್ತಾ? ಮತ್ತೆ
ಓ, ನೀನು ಸರಿ ಇಲ್ಲ ಅಂತ ಹೇಳ್ಕೊಂಡಿದ್ಯಾ?
ಏಯ್, ನಾವ್ ಅದಕ್ಕಲ್ವ
ನಿಂಗೆ ಅತ್ತ ಆಗ್ತೇ ಇರ್ತಾನ?
ಏನು?
ಹೌದಾ? ಅಲ್ಲ ಮಾರ, ಅಯ್ಯೋ
ವನವಿಹಾರ, ನೀಲ ಗಗನದಿ ಮೇಘಗಳ.
ಹಾ ಹಾ ಹಾ, ಅಲ್ಲಿ ಮೋಡ ಹಾಕೊಂಡಿದ್ರು ಇವ್ನು ಹೇಳೋದಿದೆ.
ಆದ್ರೂ ನೀನು ಮಾಡಿದ್ ನೋಡು, ಬಹಳ ಸಂತೋಷ ಆಯ್ತು ಇಲ್ಲಿ.
ಹೆಂಗ ನಮಗೆ ಬೇರೆ ಎಲ್ಲೂ ಸಿಕ್ಕುದಿಲ್ವಾ?
ಬಹಳ ಇಲ್ಲೇ ಮಾಡಿಬಿಟ್ಟೆ.
ನಮ್ಮ ಹೆಂಗಸ್ರು ಕರ್ಕೊಂಡು ಹೋದ್ರೆ ಜಗಳವೇ ಹೆಚ್ಚು ಬಿಟ್ಟರು ಒಣವಿಹಾರ ಇಲ್ಲ.
ಹೋ ನಿನ್ನ
ಹಾ, ನೀವು ಹತ್ತು ಅಂದ್ಕೊಳ್ಳಿಲ್ಲ, ಇತ್ತು ಅಂದ್ಕೊಳ್ಳಿಲ್ಲ, ಇದೇ ಸಮಸ್ಯೆ.
ಅದೇ
ಅದಕ್ಕೆ ಯಾರೂ ಇಲ್ಲದೆ ಹೋದ್ರೆ ನಮ್ಮಷ್ಟಕ್ಕೆ ನಾವು ಮಾಡುದು.
ಮಾಡ್ತೇನೆ. ವನವಿಹಾರಕ್ಕೆ ಹೋಗಿದ್ದ.
ಅಲ್ಲಿ ಹೋಗಿದ್ದಾರೆ.
ಎಷ್ಟೊತ್ತಿ ಬರ್ತಾನೆ? ಅಲ್ಲ, ಯಾರೊಟ್ಟಿ ಹೋಗಿದ್ದಾನೆ?
ಸ್ವಲ್ಪ ಇದು ಞಾನಿಯಂಗು ಞಾನಿಯಂಗು ಇವು ಞಾನಿ ಞಾನಿ.
ನಾರಿಮಣಿಗಳು.
ಹಾ, ಜನ ಅಡ್ಡಿಲ್ಲ ಮಾರಲ್ಲ.
ಲೆಕ್ಕ ಹಾಕದ್ಯಾ?
ಇಲ್ಲಿವರೆಗೆ ಒಂದು ಶಬ್ದ ಸರಿ ಅರ್ಥ ಆಗ್ಲಿಲ್ಲ ಅವನಿಗೆ.
ಹಾ
ಯಾವಾಗ ನಾ ಹೀಗಂಗ ಓ ಞಾನಿಯಂಗು ಆ ವಿಭಾಗದಲ್ಲಿ ಬಿಗು ಇದ್ದ ಕೆಲವು ಹೆಸರು ಮಾಡ್ತೇನೆ ನೀನು ಕ್ಷೇತ್ರದಲ್ಲಿ.
ಹಾ.
ಮತ್ತೆ ನೀ ಯಾಕೆ ಒಣಗಿದ್ದಂತ ಈಗ ಗೊತ್ತಾಯ್ತು ಮಾರಾಯ.
ಯಾಕೆ
ಇದೇ ತಲೆ ಬಿಸಿಲು ಜೀವನದಲ್ಲಿ ಸೋತೋದೆ ಅಂತ.
ಒಬ್ಬರಾದ್ರೂ ಸುಧಾರಿಸ್ಬೋದ?
ಏ, ನೋಡಿಯ, ನಾರಿ ಮಣಿಯರೊಂದಿಗೆ ವನವಿಹಾರಕ್ಕೂ ಎಲ್ಲಿ?
ಹೆಣ್ಮಕ್ಳು ಅವ್ರು ಕೂಡ್ಕೊಂಡು ಹೋಗಿದ್ದಾರೆ. ಹೋದ ಸ್ಥಳ ಯಾವುದು ಗೊತ್ತಾ? ಇಂಗು ಇಂಗು ಒಗೆಗ
ಯಾವುದಕ್ಕೆ? ಪಾಯಸದ ಪಾತ್ರೆಗ,
ಏ ಹೆಜ್ಜ.
ಸಾರಿನ ಪಾತ್ರೆಗ?
ಹಾ, ಸಾಧನ ಪಾತ್ರೆಗೆ ನೀ ತಿಳ್ಕೊಂಡದ್ದ ಅಂದ್ರೆ ಸಾಧನ ಬೋಗನಿಗೆ ಹೇಳ್ಬೇಕು. ಎಂತ ಮಾತಾಡ್ತೆ ಹಿಂಗಲ್ಲ ಮಾರಾಯ.
ಮತ್ತೆ
ಇಂಗು ಇಂಗು ಒಗೆಗ
ಇಂದು ಇಂದು ಒಗೆದ
ನನ್ನ ಮಗ ನದಿಯೊಳಗೆ.
ಏ ದೇವ್ರೆ, ಎಷ್ಟು ಜನ ಮಕ್ಕಳಿದ್ರ?
ಹಾ,
ಒಬ್ಬನೇ ಮಗನ?
ನಂಗ ಏನು ಬರೀ ಬ್ಯಾಡ್ ಅಂತ ಮಾತಾಡ್ಬೇಡ.
ಬಹಳ ಕಷ್ಟ ಆಗ್ತದೆ. ಒಬ್ಬನೇ ಮಗನ ಸತ್ತೋದ್ನ? ಮತ್ತೆ ಹೇಳ್ತಿಯಲ್ಲ
ಮೊದಲೇ ಅವನ ಪ್ರಕೃತಿ ಸರಿ ಇಲ್ಲ ನನ್ನ ಮಗಂದು.
ನನ್ ಮಗ ನದಿ ಒಳಗೆ,
ಹೌದು ಮಾಡಲ್ಲ, ಅವನು ಮೊದಲೇ ತಂಡಿ ಗಿಂಡಿ ಜೋರು ನನ್ನ ಮಗನಿಗೆ.
ಮತ್ ಬ್ಯಾಡದೆ ಹೋದಂತ
ನಿನ್ನ ಮಗನಿಗೆ
ಹಾ, ಅಂತಂದ್ರೆ ಮಗ ಸತ್ತೊಂದ ಕೇಳ್ತಾವ.
ಮತ್ತೆ ಹೇಳಿದಂಗಲ್ಲ ನನ್ ಮಗ ನದಿ ಒಳಗೆ.
ಅಯ್ಯೋ ನಗ್ ಮಗ ನಗಿ
ನರ್ಮದಾ ನದಿ. ಕೇಳಬೇಕಾದವರಲ್ಲೇ ಕೇಳಬೇಕು.
ಹಂಗ
ವನವಿಹಾರಕ್ಕೋ ಜಲಕ್ರೀಡೆಗೋ ನಾರಿ ಮಣಿಯರೆಂದು ಹೋಗಿ ಎಷ್ಟೊತ್ತಿ ಬರ್ತಾನೆ?
ಅಯ್ಯೋ ಸಪೋರ್ಟ್ ಮೇಲೆ ಬರ್ತ, ಸಪೋರ್ಟ್ ಮೇಲೆ.
ಏ ದೇವ್ರೆ, ನಿಮ್ಮ ನಾಡಿನಲ್ಲಿ ಮತ್ತಾರು ಇಲ್ವೇನಾ ಸೊಪ್ಪು ಹೊತ್ಕೊಂಡು ಬರ್ಲಿಕ್ಕೆ?
ಹಾ, ಯಾಕೆ
ನೀನಿದ್ದದ್ದು ಯಾಕ?
ನೀವು ಸಾಯಿಲ ಯಾರು ಸಪ್ಪೋದಲ್ಲ?
ಹೇಳ್ದ್ಯಲ್ಲ ಸೊಪ್ಪು ಹೊತ್ಕೊಂಡು ಬರ್ತಾರಂತ.
ಕಾಕ ಪ್ರೀತಾಗುವ ಯೋಗ್ಯತೆ ಏನು? ಸಪ್ಪುಣರು ಅಂದ್ರೇನು?
ಆ ಪರಿಸ್ಥಿತಿ ಬಂತಲ್ಲ ನಿಮ್ಮ ಒಡೆಯನಿಗೆ ನೀನಿರುವಾಗ್ಲು.
ಆ ಸಂಬಂಧ ಮಾತಾಡಬೇಡ. ನಾನಿದ್ದಾಗ ನೀ ಮಾತಾಡ್ತಿದ್ದೆ ಈಗ.
ಏ ಯಾಕೆ
ಅಲ್ಲ, ಸೊಪ್ಪು ಹೊರುವುದು ಅಂದೆ ಅಂದ್ರೆ ಸೊಪ್ಪು ಹೊರೋಕೆ ನಮ್ಮ ವರಿನಿಗೆ ವಿಷಯ ಗೊತ್ತುಂಟ ನಿಮಗೆ?
ಹೇಳು.
ತಲೆ ಉಂಗೆ,
ತಲೆ ಒಂದೇ.
ತಲೆ ಉಂಗೆ
ಹಾ, ಮತ್ತೆ ಉಳಿದದ್ದು?
ಒಂದೊಂದು ಬೈಲಿ ಸಾವಿರಾರು ಉಂಟು. ಅವ್ರು ಸೊಪ್ಪು ಕತ್ತರಿಸ್ಲಿಕ್ಕೆ ಅಂದ್ರೆ ಅಂಟಿಲ್ಲ, ಯಾಕಂದ್ರೆ ಕೈ ಅದೇ ಆ ಸೊಪ್ಪು ಹೊರುದಿದ್ರೆ ಇದು ಒಂದು ತಲೆ ಅಲ್ಲ, ಇದು 10 ತಲೆ ಅವನೇ ಬರಬೇಕು.
ಹೌದಾ? ಅಡ್ಡ ನಾನು ಪಾಪಿ ಮಗನೇ,
ಹಾಗಲ್ಲ, 10 ಹೊರೆ ಒಂದೇ ಸಲ ಬರ್ತದೆ ನೋಡಿ.
ಏನ ಸೊಪ್ಪು ಹೊರೋರು ನಾವು ಅರ್ಥ ನನಗೆ ಅರ್ಥ ಆಗಿದೆ.
ನೀವು ಅಲ್ಲ, ಅವನು ಅಲ್ಲ ಮಾರಲ್ಲ. ನಂಗೆ ನಿಮ್ಮ ಮೇಲೆ ಗೌರವ ಉಂಟು, ಗೌರವ ಗೌರವ,
ಯಾವುದು?
ಯಾಕೋರ?
ಗೌರವ.
ಹಾ ಗೌರವ ಉಂಟು.
ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ.
ಹಾ, ಸೊಪ್ಪು ಮೇಲೆ ಬರ್ತಾರೆ.
ಹೌದಾ?
ಹೌದು.
ನನಗೆ ಕಾಳು ತಾಳುವಂತ ಕಾಯುವಂತ ವ್ಯವಧಾನ ಇಲ್ಲ.
ಹಾ,
ಈ ಕ್ಷಣ ಅವರನ್ನು ನೋಡ್ಬೇಕು. ನಾನು
ಅನ್ನ ಯುದ್ಧ ಮಾಡಬೇಕಂತ
ಸಿದ್ಧತೆಯಲ್ಲೇ ಬಂದವನು ನಾನು.
ಆ ಒಂದು ಮನೋಭಾವದಲ್ಲಿ ಬಂದಿರ್ತದೆ.
ಹೌದು,
ಕಾಯ್ತಾ ಕೂತ್ಬಿಟ್ರೆ ಆ ಮನೋಭಾವವೇ ಹೋದ್ರೂ ಹೋಯ್ತ.
ಅದಲ್ಲ, ಆ ಕ್ಷಣದಲ್ಲಿ ನನಗೆ ಸಿಕ್ಬೇಕು ಅವ.
ಹಾ, ನಿಮ್ಗೆ ಬೇಕು ಅಂದ್ರೆ ಸಿಗ್ಲೇಬೇಕು ಅವರು.
ಹಾ, ಅದು ಬೇಕು.
ಏನ್ ನಿಮ್ ಜಾನುವ?
ಯಾರು?
ಅವ್ನು ನಿಮ್ ಜಾನುವ
ನನ್ನ ಜನವೇ.
ಪುರ್ಸೊತ್ತಿಲ್ಲ,
ಯಾವ್ದು?
ಪುರ್ಸೊತ್ತಿಲ್ವಾ?
ಅವನಿಗೆ ಪುರ್ಸೊತ್ತಿಲ್ಲ, ಕಾಯ್ಬೇಕು ನೀವು.
ಏ, ಅವನು ಪುರ್ಸೊತ್ತು ನೋಡು, ನಾನು ವ್ಯವಹರಿಸುವವನಲ್ಲ.
ಹಾ ಹಾ,
ಅವನನ್ನ ನಾನು ನೋಡಬೇಕು ಈಗ.
ಆಗುದಿಲ್ಲ, ನಾ ಹೋಗುದಿಲ್ಲ.
ನೀನು ಹೋಗುದಿಲ್ಲ.
ನಾ ಹೋದ್ರೆ ನಂಗೆ ಬೈತದ.
ಏನಂತ?
ನಿಂಗೆ ಅದಿ ಪ್ರಸಂಗ ನಾ ಎಂತಕ್ಕೆ ಹೋಗಿದೆ ಅಂತ ಗೊತ್ತಿಲ್ವಾ? ನೀ ಈಗ ಯಾಕೆ ಬಂದೆ?
ಹ
ಅವ ರಾವಣ ಆದ್ರೆ ಅವ್ನು ಕೂತ್ಕ ಕಾಯ್ತಿದ್ದ, ಅವಂಗಷ್ಟು ಅವಸರ ಇತ್ತು, ಯಾಕೆ ಬಂದ ಅವ?
ಹ ಹ
ಪುರ್ಸೊತ್ತಿದ್ನ ಬರ್ಬೇಕಿತ್ತವ ಅಂತ ನಂಗೆ ಬೈತದ.
ಇಲ್ಲಿ ಬೈಲಿ, ನೀನು ಇಲ್ಲಿ ಸುದ್ದಿ ಅಲ್ಲಿ ಮುಟ್ಸುವ, ಅಲ್ಲಿ ಸುದ್ದಿ ಇಲ್ಲಿ ಮುಟ್ಸುವ.
ಹಾ, ಹೌದು ಹೌದು.
ನಿನ್ನ ಜನ ಎಷ್ಟೇ ದೊಡ್ಡವ ಇರ್ಲಿ, ಬಂದವ ಜನ ಎಷ್ಟು ದೊಡ್ಡವ ಏನು ನಿನಗೆ ಗೊತ್ತುಂಟ?
ಹಾ, ನಂಗೆ ನೀವು ಲೆಕ್ಕಕ್ಕೆ ಇಲ್ಲ.
ಏ,
ನಂಗೆ ಸಂಬಳ ಕೊಡುವುದು ಅವನೇ ಬಿಟ್ಟರೆ ನೀವು ಯಾವ ಲೆಕ್ಕ ನಂಗೆ?
ಕಾಸಿನ ಮನೆ.
ನಿಮಗೆ ಸತ್ಯ ಇಲ್ಲ. ಇಷ್ಟೊತ್ತು ನಾ ಮಾತಾಡ್ದೆ ನಿಮ್ಮ ಹತ್ರ ಯಾಕೆ ಗೊತ್ತಾ?
ಯಾಕೆ?
ಒಂದೇ ತಿಳ್ಕೊಳ್ಳಿ, ನಮ್ದೊಂದು ಧರ್ಮ ಅಂತ ಮಾತಾಡ್ದೆ, ಮಾನವೀಯತೆ ಲೆಕ್ಕದಲ್ಲಿ ಮಾತಾಡಿದ್ದೆ.
ಅಯ್ಯೋ
ನೀವು ಕೆಟ್ಟ ರಾಕ್ಷಸ, ನಿಮ್ಮ ಹತ್ರ ಮಾತಾಡುವುದೇ ಅಲ್ಲ ನಾ.
ಏ
ಆದ್ರೂ ಮಾತಾಡದೆ ಯಾಕೆ? ನಾವು ಮನುಷ್ಯರು.
ಕುರಿ ಕೇಳಿ ಸಂಬಾರ ಅರಿಯೋವ್ರ, ಅವನ ಸಂಬಳಕ್ಕಿದ್ದ ಜನ ನಿನ್ನ ಕೇಳಿ ನಾವು ಹೋಗೋವ್ರ.
ನೀವು ಅದೇ ಹೇಳಿದ್ ನಾನು ಹೋಗಿ ಅಂತ ಒಪ್ಪಿಗೆ ಕೊಡುವುದಿಲ್ಲ, ಅತಿಕ್ರಮಿಸಿದಂಗ ಆಗ್ತದೆ ಅದು.
ನಾನೇ ಹೊರಟೇಗ. ಹೌದು,
ನೀವು ಜಾತಿನೇ ಅಂತದ್ದೇ ಬಿಡಿ, ಅದು ಅತಿಕ್ರಮಿಸುವ ಜಾತಿಯಲ್ಲೇ ಹುಟ್ಕೊಂಡವ್ರು ನೀವು.
ಸರಿ.
ಆದ್ರೆ ನಮ್ಮಲ್ಲಿ ಹಾಗಲ್ಲ, ಅದಕ್ಕೊಂದು ಕ್ರಮ ಅಂತುಂಟು.
ಹಾ ಹಾ
ರಾಜ ಮಹಾರಾಜರಲ್ಲಿ ಹೇಗೆ ಕೇಳಿದರೆ, ಏನೇ ಮಾಡುವುದಿದ್ರು ಮಾತುಕತೆ ವ್ಯವಹಾರ ಮಾಡಿ ಯುದ್ಧ ಮಾಡುವುದಿದ್ರು ದೊಡ್ಡ ಸಂಗತಿ ಅಂತದ್ದು ಅಲ್ಲ, ನಮ್ಮ ಒಡೆಯರ ಲೆಕ್ಕಕ್ಕೂ ಇಲ್ಲ ಅದು.
ಹಾ ಹಾ
ಆದರೆ ಒಬ್ಬ ನ್ಯಾಯವಾಗಿ ಇದ್ದವ ಬಂದವ ಅಂತ ಅದಕ್ಕೆಲ್ಲ ಹೇಳಿ ಕೇಳಿ ವ್ಯವಹಾರ ಉಂಟು.
ಹಾ ಹೌದು,
ಯುದ್ಧ ಅಂದ್ರೆ ಮಲ್ಕೊಂಡು ಹೋದವ್ರನ್ನ ಕಡಿದು ಬಿಡುವುದಲ್ಲ, ಯುದ್ಧ ಆಗುವುದಿಲ್ಲ.
ಇಲ್ಲ ಇಲ್ಲ. ಹಾ ಹಾ
ಆಗ್ತದಾ? ಅದು ಯುದ್ಧ ಆಗುವುದಿಲ್ಲ. ಯುದ್ಧ ಅಂತ ಆಗಬೇಕಿದ್ರೆ ಅದಕ್ಕೆ ಪಂಥಾಹ್ವಾನ ಹೀಗೆ ವ್ಯವಹಾರ
ಪೂರ್ವಭಾವಿಯಾಗಿ ಸೂಚನೆ ಕೊಡಬೇಕು.
ಕೊಡ್ಬೇಕು.
ನಾನು ನಾನು
ಹಾಗೆ ನೀವು ಅವ್ರ ಪಾಪ ಸ್ನಾನಕ್ಕೆ ಹೋಗೋ ಸಂದರ್ಭದಲ್ಲಿ ಪಾಪ ನೀವು ಪಾಪ ಮೈ ಒರೆಸ್ಕೊಳ್ಳಿಕ್ಕೆ ಪುರುಸೊತ್ತು ಕೊಡುವುದಿಲ್ಲ ಅಂತ ಆದ್ರೆ ನೀವು ಯಾವ ಜಾತಿ?
ಜಬಾಯಿ, ನಾನು ಇಷ್ಟೊತ್ತು ನಿನ್ನಂತ ಅಲ್ಪನಲ್ಲಿ ಮಾತಾಡದೆ ಯಾಕೆ ಗೊತ್ತುಂಟ?
ಆಹಾ, ನಾನು
ಯಾವ ಪೂರ್ವಭಾವಿ ಸೂಚನೆಯನ್ನು ಕೊಡದೆ ಬಂದವ ನಾನು, ದ್ವಾರದಲ್ಲಿದ್ದವ ನೀನು.
ಹಾ ಹ್ಮ್ ಹಾ
ಹೇಳಿ ಕೇಳಿ ಮಾಡ್ಲಿಕ್ಕೆ ಒಂದು ಮಾತು ಕೊನೆ ಪಕ್ಷ ಇಲ್ಲಿ ಬಂದ ಮೇಲಾದ್ರೂ ನಿನ್ನಲ್ಲಿ ಹೇಳಿ ಕಳಿಸುವ ಅನ್ನೋದಕ್ಕೆ ಇಷ್ಟ ಪ್ರಯತ್ನವೇ ಹೊರತು ನೀನೆಲ್ಲ ಲೆಕ್ಕವೇನೋ ನನಗೆ.
ಹಾ ಆಪ್ರೆ ನೀವು ಹೇಳಿದ್ನಲ್ಲ ನಾನು, ನೀವು ಅಲ್ಪನಲ್ಲಿ ಮಾತಾಡುದು ಅಂತ ಹೇಳಿದ್ರಲ್ಲ, ನಾ ಇಷ್ಟೊತ್ತು ಮಾತಾಡಿದ್ದೆ ಅಂತಕ್ಕೆ ಅಲ್ಲ, ಅದು ನಿಮ್ಗೆ ಗೊತ್ತಾಗ್ಲಿಲ್ಲ.
ಹೌದು.
ನೀವು ನಮಗಿಂತ ಕಡಿಮೆ ಹೇಳಿಬಿಟ್ರೆ ಹೆಚ್ಚು ಅಂತಲ್ಲ.
ಅಲ್ಲ, ನೀನ್ ಹೇಳ್ಕೊಂಡ್ರೆ ತಪ್ಪಲ್ಲ.
ಸರಿ, ನಂಗೆ ಅಲ್ಪ ಅಂದ್ರೆ ನೀವು ಮತ್ತು ಎರಡರಷ್ಟು ಅಲ್ಪ ಅಂತ ಲೆಕ್ಕ ಹಾಕಿ ಮಾತಾಡ್ತಿದ್ರೆ.
ನಾನು ಅಲ್ಪನೋ ಮಹಾನೋ ಹೋಗಿ ತೋರಿಸ್ತೇನೆ.
ಹೋಗ ಹೋಗ.
ಹೋಗ.
ಒಂದು ದಿನ ಉಜ್ಜಯಿನಿಯ.